ಇಷ್ಟ.
ಹ್ಮ್.
ಹ್ಞೂ. ಯಾಕೆ ಹೇಳು?
ಯಾಕೆ?
ನಾನು ಆಟಿರೋದೇ ಎಷ್ಟು,
ಓಹೋ. ಹಾ.
ಅದರೊಳಗಡೆ ನಿನ್ನನ್ನು ಅಷ್ಟೇ ಇಟ್ಕೋಬೇಕು ತಾನೆ.
ಹ್ಮ್.
ಹ್ಞೂ. ನೀನು ಎಷ್ಟು ಇಷ್ಟಪಡ್ತೀಯ?
ನಾನು ಇದಕ್ಕಿನ್ನ ಹತ್ತರಷ್ಟು.
ಹತ್ತಾಟವ ನಿನಗೆ?
ಹತ್ತು ಹಾಟ್ ಅಂತಲ್ಲ,
ಹಾಂ
ನಿನ್ ತೂಕಕ್ಕೂ ನಿನ್ ಬಾಡಿ ಪರ್ಸನಾಲಿಟಿಗೂ ನೀನ್ ಇರೋ ಔಟ್ಫಿಟ್ಗೂ
ಹಾಂ
ಸರೋಗ್ಬಿಡುತ್ತೆ.
ಹಾಂ.
ಹ್ಮ್.
ನಾನು ತುಂಬ ನೆನಪಾದರೆ ಏನು ಮಾಡ್ತೀಯ?
ಅದೇ ನೀನ್ ಒಂದ್ಸತಿ ನಿಂದು ಶರ್ಟ್ ಅಂತ ಕೊಟ್ಟಿದ್ದಲ್ಲ, ಆ ಶರ್ಟ್ ನ ಎತ್ಕೊಂಡು ಮುದ್ದಾಡ್ಕೊಂಡು ಅದಕ್ಕೆ ಕಿಸ್ ಮಾಡ್ಕೊಂಡು ಅದ್ ನೀನೇ ಅನ್ಕೊಂಡು ತಪ್ಕೊಂಡು ಮಲ್ಕೊಂತೀನಿ.
ಹ್ಞೂ ಹ್ಞೂ ಹಾಂ. ಕೋಪ ಬಂದರೆ ಏನು ಮಾಡ್ತೀಯ?
ಹ್ಮ್. ನಂದು ನಿಂದು ನನ್ ಫೋನಲ್ಲಿ ಇರೋ ಫೋಟೋಸ್ ಎಲ್ಲ ಡಿಲೀಟ್ ಮಾಡ್ತೀನಿ,
ತಿರ್ಗಾ ಬೇಕು ಅಂದರೆ?
ಮತ್ತೆ ರಿಸ್ಟೋರ್ ಮಾಡ್ತೀನಿ. ಟ್ರಾಶ್ ಬಿನ್ ಅಲ್ಲಿ ಇರುತ್ತೆ, ಅದನ್ನೇನು ಇದ್ ಮಾಡಕ್ ಆಗಲ್ಲ ಅಲ್ಲ.
ಲೋಸು. ಆ ಫೋಟೋ ಏನೇ ಮಾಡಿರುತ್ತೆ?
ಇನ್ನೇನ್ ಮಾಡ್ಲಿ ನಿನ್ನಂತನ್ನ
ಆ ಫೋಟೋ ಏನೇ ಮಾಡಿರುತ್ತೆ ನಿನಗೆ?
ಕೋಪ ನಿನ್ ಮೇಲೆ.
ಹ್ಞೂ ಹ್ಞೂ. ಸದ್ಯ ಮನಸ್ಸಿಂದ ಡಿಲೀಟ್ ಮಾಡಿರಲ್ವಲ್ಲ.
ಹೇಳಕ್ಕಾಗಲ್ಲ, ನಿನ್ನ ಅಷ್ಟೊಂದ್ ನೋವು ಕೊಟ್ರೆ ಅದು ಮಾಡ್ಬೇಕಾಗುತ್ತೆ.
ಎಷ್ಟು ನೋವು ಮಾಡಿದ್ದೀನಿ ನಿನಗೆ?
ನೀನು
ನಾನು ಎಷ್ಟು ನೋವು ಮಾಡಿದ್ದೀನಿ ಹಿಂದೆ?
ನೀನ್ ತುಂಬಾ ಮಾಡಿದ್ಯಾ, ಎಷ್ಟ್ ಮಾಡಿದ್ಯಾ ಅಷ್ಟ್ ಮಾಡಿದ್ಯಾ ಅಂತ ಹೇಳಕ್ಕಾಗಲ್ಲ.
ಹಾಂ.
ಯಾಕಂದ್ರೆ ತುಂಬಾ
ಏನ್ನ
ಏನೋ
ಹೇಳು, ಏನು ಮಾಡಿದ್ದೀನಿ?
ಏನೋ ಬಿಡು, ನಿನ್ ಯಾಕೆ ನಾನೇನೋ ಹೇಳ್ತೀನಿ, ನನ್ ಇಷ್ಟ ನನ್ ಬಾಯಿ ಬಿಡು.
ಹಾಂ.
ಹ್ಮ್.
ನನಗೆ ಅದೇ ಕನ್ಫ್ಯೂಷನ್ನು, ಏನು ಮಾಡಿದ್ದೀನಿ ಅಷ್ಟು ಒಟ್ನಲ್ಲಿ ತುಂಬ ಮಾಡಿರ್ತೀನಿ, ಅದು ಏನೇನು ಮಾಡಿದ್ದೀನಿ ಅಂತ.
ಅಯ್ಯೋ ಅಯ್ಯೋ, ನನಗ್ ಮಾಡಿದ್ದ ಬೇರೆಯವ್ರಿಗ್ ಮಾಡಿದ್ದ ತುಂಬಾನ.
ಏಯ್ ಮಕ ಕೇರ್ಸ್ ಹೊಡಿತೀನಿ. ನನ್ನ ಜೀವನದಲ್ಲಿ
ಹ್ಮ್.
ನೀನು ಬಿಟ್ಟರೆ ಇನ್ಯಾರೂ ಇಲ್ಲ ಚಿನ್ನ.
ಅಪ್ಪಾ, ಹಾರ್ಟ್ ಟಚ್ ಆಗಿ ಹಾರ್ಟ್ ಬೀಟ್ ರೈಸ್ ಆಗಿ ಹಾರ್ಟ್ ಪಂಪ್ ಜಾಸ್ತಿ ಆಗ್ತೈತೆ.
ಹುಷಾರು, ಒಡೆದೋಗ್ಬಿಟ್ರೆ ಕಷ್ಟ, ಒಳಗಿರೋ ನಾನು ಆಚೆ ಬಂದ್ಬಿಟ್ರೆ ಆಮೇಲೆ.
ನೀನ್ ಆಚೆ ಬಂದ್ರೆ ಓಕೆ, ಹಾರ್ಟ್ ಆಚೆ ಬಂದ್ಬಿಟ್ರೆ ಸುಮ್ನೆ ಯಾಕೆ?
ಹಾಂ. ಒಂದೆರಡು ಸಲ ಗುದ್ರೆ ಒಳಗೆ ಹೋಗುತ್ತೆ.
ಏ, ಬೇಡ ಅಂತ ರಿಸ್ಕ್ ಎಲ್ಲ.
ಹ್ಞೂ.
ಹ್ಮ್.
ಅವತ್ತು ಹಂಗೆ ನಾನು ನಿನ್ನ ಆಟ ಇಟ್ಕೊಂಡಿದ್ದೆ ಕೈಲಿ.
ಹ್ಮ್.
ಹ್ಞೂ.
ಮತ್ತೆ?
ಹೇಳು ಮನೆ.
ಹೇಳು ನೀನು.
ಏನ್ ಮಾಡ್ತಿದಾರಮ್ಮ?
ಅವ್ರ ಪಾಡ್ಗೆ ಅವ್ರು ಮಲ್ಕೊಂಡಿದ್ದಾರೆ. ನಮ್ಮ ಅತ್ತೆ ಏನು ಮಾಡ್ತಿದ್ದಾರೆ?
ಹ್ಮ್ ಡ್ಯಾನ್ಸು.
ನಮ್ಮ ಮಾವನ ಜೊತೆನಾ?
ಹ್ಮ್ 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 ತಾತನ್ ಜೊತೆ.
ಹ್ಞೂ. ಮೊನ್ನೆ, ಹಲೋ,
ಹ್ಮ್
ಮೊನ್ನೆ
ಹ್ಮ್
ಮಾವ ಬಂದ್ಬಿಟ್ಟಿದ್ರು ಕನಸಲ್ಲಿ.
ಹ್ಮ್.
ಹ್ಞೂ, ನಿನ್ನ ಮಗಳನ್ನ ಕೊಡಲ್ಲ, ನಾನು ನನ್ನ ಮಗಳನ್ನ ಕೊಡಲ್ಲ ನಿನಗೆ ಅಂತಿದ್ರು. ಗೊತ್ತಾ? ಓಯ್.